ಜನಗಳಿಗೆ ಭಾರಿ ತೊಂದರೆ ಕೊಡ್ತಾ ಇದ್ದಾರೆ ಕೆ ಆರ್ ಆಸ್ಪತ್ರೆಯಲ್ಲಿ. ಪ್ರತಿಯೊಬ್ಬರು ನೀವು ಅಧಿಕಾರಿಗಳು ಬಂದು ಇಲ್ಲಿ ಇದು ಮಾಡ್ಬೇಕು, ಮಿನಿಸ್ಟ್ರುಗಳೆಲ್ಲ ಮೋದಿ ಕಣ್ಮಡ್ಗಿನಿ ಆಸ್ಪತ್ರೆ.
ನೋಡಿ, ಮೋದಿ ಕಾರ್ಡ್ ಮಾಡ್ಕೊಂಡಿದ್ದಾರೆ.
ಅದರಲ್ಲಿ ಹಳ್ಳಿಯಿಂದ ಡೆಲ್ಲಿ ಗಂಟು ಹೋಯ್ತದೆ ನಾನು ಮಾತಾಡೋದು, ಟಿ ವಿಲೆಲ್ಲ ಬರ್ತದೆ ಸರ್. ನಾನು ಹೆಬ್ಬೆಟ್ಟು ತಮ್ಮ ಮೂಡ ಪ್ರತಿಯೊಂದಕ್ಕೆ ಹೆಬ್ಬೆಟ್ಟೆ ಹೋಗ್ತದೆ ಸರ್. ಮೋದಿ ಕಣ್ಮಡ್ಗಿನಿ ಆಸ್ಪತ್ರೆ, ಅದರಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ನನಗೆ ಸಬ್ಸಿಡಿ ನೋಡಿಲಿ ಇದೆ.
ನೋಡಿ, ಮೋದಿ ಕಾರ್ಡ್ ಮಾಡ್ಕೊಂಡಿದ್ದಾರೆ. ನೋಡಿ, ಎಲ್ಲಾ ರೀತಿ ಆಯುಷ್ಮಾನ್ ಕಾರ್ಡ್ ಇದೆ. ನೋಡಿ, ಇವೆಲ್ಲ ಉಪ್ಪಿನಕಾಯಿ ಹಾಕೊಂಡು ನೆಕ್ಬೇಕು ಅವರು.
ಅದರಲ್ಲಿ ಇಪ್ಪತ್ತು ಆಪರೇಷನ್ ಯಾವುದಿಲ್ಲ, ಎಲ್ಲ ದುಡ್ಡು ಸರ್ಕಾರದಲ್ಲಿ ಹೈದರಾಬಾದ್ ಹಾಸ್ಪಿಟಲ್.
ಯಾವ್ದು ಇಲ್ಲ. ನೋಡಿ, ಮೋದಿ ಕಾರ್ಡ್ ಇದೆ, ಆಯುಷ್ಮಾನ್ ಕಾರ್ಡ್ ಇದೆ, ಆರೋಗ್ಯ ಕಾರ್ಡ್ ಇದೆ. ಇವೆಲ್ಲಾ ಕಾರ್ಡ್ ಮಾಡಿಕೊಂಡು ಏನೂ ಉಪಯೋಗ ಇಲ್ಲ ಅಂದ್ರೆ ಯಾ- ಏ ಸರ್ಕಾರಗಳು ಇಪ್ಪತ್ತು ರೂಪಾಯಿ ಹತ್ತತ್ತು ರೂಪಾಯಿ ಕೊಟ್ಟು ಅವೆಲ್ಲ ಕೊಳ್ಳೆ ಹೊಡಿತಾ ಇದಾರೆ. ಹೇಳಿ, ಇದ್ಯಾರ್ದು ನೋಡಿ ಇದು.
ಅಲ್ಲಲ್ಲ.
ಅದು ಯಾರ್ದು ಇಸ್ಕೊಳ್ಳೋದು? ಇದು ಹೊರಗಡೆ ಮಾಡ್ಸಿರೋದು ಅಂತ ನೋಡಿ.
ಇಲ್ಲ, ಇದು ನೆ- ಚೀಟಿ ಅಲ್ಲ ಸರ್, ನಿನ್ನೆ ನಿನ್ನೆ ಬ್ಲಡ್ ಚೆಕಪ್ ಕಣ್ಣನ್ ಲ್ಯಾಬ್ ಹೊರಗಡೆ ಮಾಡಿಸಿರೋದು. ಮತ್ತೆ ಇವತ್ತು ಕೂಡ ಕಣ್ಣನ್ ಲ್ಯಾಬ್ಗೆ ಬರಿತಾ ಇದ್ದಾರೆ ಇದು ಬ್ಲಡ್ ಚೆಕಪ್ಗೆ. ಮತ್ತೆ ಇದು ಇಲ್ಲೇನಾದ್ರು ಕೊಡಕ್ ಬಂದ್ರೆ ಅದು ಇದು ಇದು ಪ್ರಾಬ್ಲಮ್ ಇದೆ, ಹೊರಗಡೆ ಹೋಗಿ ಮಾಡಿಸಿ ಅಂತ ಹೇಳ್ತಾರೆ.
ಎರಡು ಸಾವಿರದ ನೂರ ತೊಂಬತ್ತು ರೂಪಾಯಿ ಇದು ಬ್ಲಡ್ ಟೆಸ್ಟು.
ಎಲ್ಲಿ ಕಣ್ಣನ್ ಹಾಸ್ಪಿಟಲ್ ಮಾಡ್ಸ್ಕೊಂಡ್ರ?
ಹಾ ಹಾ ಇಲ್ಲಿ ಮಾಡಲ್ವಂತೆ, ಮಿಷಿನ್ ಇಲ್ವಂತೆ ಸಾರ್. ಹತ್ತು ಸಾವಿರ ರೂಪಾಯಿ ಗಂಟ ಬ್ಲಡ್ ಟೆಸ್ಟ್ಗೆ ಕಾಸು ಕೊಟ್ಟಿದ್ದೀವಿ. ಹತ್ತು ಸಾವಿರ ರೂಪಾಯಿ ಗಂಟ ಬ್ಲಡ್ ಟೆಸ್ಟ್ಗೆ ಕಾಸು ಕೊಟ್ಟಿದ್ದೀವಿ ಬರೀ.
ಆರು ಸಾವಿರ ರೂಪಾಯಿ ಅದು ಇ ಸಿ.
ನಿಮ್ದೆಷ್ಟು?
ಎರಡ್ ಸಾವಿರ ರೂಪಾಯಿ ಸರ್. ನಮ್ಗೆ ಬಸ್ ಚಾರ್ಜ್ಗೆ ದುಡ್ಡಿಲ್ಲ ಸರ್ ತುಂಬಾ.
ಹಾಸ್ಪಿಟಲ್ ಮಾಡ್ಸ್ಕೊಂಡ್ ಬಂದದ್ದು ನೀವು?
ಹಾಂ ಸರ್, ನಮ್ದು ಮೂಗೂರು ಡಿ ನರಸೀಪುರ ಪಕ್ಕ ನಮ್ಮ ಹತ್ರ.
ಹಾಸ್ಪಿಟ್ಲಲ್ಲಿ ರಕ್ತ ಪರೀಕ್ಷೆಗೆ ಇಲ್ಲಿ ಯಾವುದೇ ರೀತಿ ಫೆಸಿಲಿಟಿ ಇಲ್ಲ ಅಂದ್ಬಿಟ್ಟು ಎಲ್ಲ ಹೊರಗಡೆ ಕಣ್ಣನ್ ಹಾಸ್ಪಿಟ್ಲ್ ಇಲ್ಲೇ ಪಕ್ಕದಲ್ಲಿದೆ. ಕಮಿಷನ್ ಏಜೆಂಟ್ಗಳು ಕೆಲಸ ಇಲ್ಲಿ ಮಾಡ್ತಾ ಇದ್ದಾರೆ. ಇಲ್ಲಿ ಕೆಲಸನೇ ಇದು, ಇದು ಅಪ್ಪನ ಕೂಡ ಕೆಲಸ ಅಲ್ಲ ಇದು. ನೋಡಿ, ಪ್ರತಿಯೊಬ್ಬರ ಹತ್ರನೂ ಎರಡೆರಡು ಸಾವಿರ ರೂಪಾಯಿ ಹೊರಗಡೆ ಹೋಗಿ ಇವರು ರಕ್ತ ಪರೀಕ್ಷೆ ಮಾಡ್ತಾವ್ರೆ ಅಂದ್ರೆ ಇಲ್ಲಿರೋ ಅಧಿಕಾರಿಗಳೇ ಏ, ಇಲ್ಲಿರೋ ಅಧಿಕಾರಿಗಳು, ಏ ಕಮಿಷನ್ ಏಜೆಂಟ್, ಇಲ್ಲಿರೋ ಅಧಿಕಾರಿಗಳು ಏನ್ ಮಾಡ್ತಾ ಇದ್ರಿ? ನಿಮ್ ಜನ್ಮದ ಬೆಂಕಿ ಹಾಕ ನೀವು ಪ್ರಾಮಾಣಿಕತೆ ಇಲ್ವಪ್ಪ? ಎರಡ್ ಸಾವಿರ ರೂಪಾಯಿ ಕೊಟ್ಬಿಟ್ಟು ಇವರು ತಿನ್ನಕ್ಕೆ ಅನ್ನ ಇಲ್ಲ ಸರ್, ಊಟ ಮಾಡಿಲ್ಲ ಮಧ್ಯಾಹ್ನದ ಹೊತ್ತು, ಹೋಗಿ ಕಣ್ಣನ ಹಾಸ್ಪಿಟ್ಲ್ ಹತ್ರ ಚ- ಪರಿ ರಕ್ತ ಪರೀಕ್ಷೆ ಮಾಡ್ಕೊ ಬರ್ತೀನಿ ಅಂತಿದ್ರಲ್ಲ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗ, ಇವತ್ತಿನ ಬ- ರಾ- ಬಸವರಾಜ ಬೊಮ್ಮಾಯಿಯವರು ಮುಖ್ಯ ಮುಖ್ಯಮಂತ್ರಿ ಆದಾಗ ಐದು ವರ್ಷ, ಮ- ಪ್ರಧಾನಮಂತ್ರಿ ಅವ್ರು ಬಂದೀಗ ಏಳು ಎಂಟು ವರ್ಷ ಆಯ್ತಲ್ಲ. ಪ್ರಧಾನಮಂತ್ರಿ ಅವ್ರ ಹೆಸರಲ್ಲಿ ನೀರಿನ ಘಟಕನೇ ನೀರಿ ಕುಡಿಯಕ್ ನೀರಿಲ್ಲ ಅಂದ್ಮೇಲೆ ಇನ್ನು ಇವೆಲ್ಲ ಮಾಡ್ತಾರೆ ಇವರು. ಈ ಎಲ್ಲ ಫೆಸಿಲಿಟಿ ಇದೆ, ರಿಪೇರಿ ಮಾಡ್ತಾ ಇಲ್ಲ, ಕೆಟ್ಟೋಗಿದೆ ಅಂತ ಉಡಾಪೆ ಉತ್ತರಗಳು ಹೇಳಿ ಎಲ್ಲ ಹೊರಗಡೆ ಕಮಿಷನ್ಗೋಸ್ಕರ ಇಲ್ಲಿ ಗೌರ್ಮೆಂಟ್ ಡಾಕ್ಟರ್ಗಳು ಒಂದು ಒಂದೂವರೆ ಲಕ್ಷ ಏಳು ಲಕ್ಷ ಸಂಬಳದ ತಗೊಳತಕ್ಕಂಥವ್ರು ಖಾಸಗಿ ಕ್ಲಿನಿಕ್ಗಳನ್ನ ನಡೆಸ್ಕೊಂಡು ಇಲ್ಲಿರೋ ಪೇಷಂಟ್ಗಳನ್ನ ಅಲ್ಲಿ ಕರೆಸ್ಕೊಂಡು ಎಲ್ಲ ಬೇಕಾದಷ್ಟು ದಂಧೆ ನಡೀತಾ ಇದೆ, ಬೇಕಾದಷ್ಟು ದಂಧೆ ನಡೀತಾ ಇದೆ. ಇವ್ರಿಗೂ ಕ- ಕಣ್ಣು ಕಣ್ಣ ಕಣ್ಣು ಕಂಡ್ರು ಕಾಣ್ದಂತಿರ್ತಕ್ಕಂಥ ಈ ಅವಿವೇಕಿ ಜನನಾಯಕರಿಗೆ, ಈ ಅವಿವೇಕಿ ಅಧಿಕಾರಿಗಳಿಗೆ.
ಉಳ್ದ ಎಫ್ ಕಡೆಗಿಲ್ವದು ಹೋದ್ರ ಅವ
ನೆಟ್ಟಿಗ ಗೊತ್ತೈತಲ್ಲ ಬಂದ್ರ ಅಂತ, ಅದಕ್ಕೆ ಅವ್ರು ಕೇಳಲಿಲ್ಲ.
ಉಳ್ದ ಎಫ್ ಕಡೆಗಿಲ್ವದು ಹೋದ್ರ ಅವ.